December 5ರಂದು ವಿವಿಧ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಹಾಸನದಲ್ಲಿ ಬೃಹತ್ ಸಮಾವೇಶವೊಂದನ್ನು ಹಮ್ಮಿಕೊಳ್ಳಲಾಗಿದೆ. ಸಿದ್ದರಾಮಯ್ಯ ಸ್ವಾಭಿಮಾನಿ ಜನಾಂದೋಲನ ಸಮಾವೇಶ ಇದಾಗಿದೆ. ಆದರೆ ಈ ಕುರಿತು ಎಐಸಿಸಿ ನಾಯಕರಿಗೆ ಪತ್ರವನ್ನ ಬರೆದು ದೂರನ್ನ ನೀಡಲಾಗಿದೆ. ಪತ್ರದಲ್ಲಿ ಹೆಸರನ್ನ ಮರೆಮಾಚಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಅನಾಮಧೇಯ ವ್ಯಕ್ತಿಯಿಂದ ದೂರು ಸಲ್ಲಿಕೆ ಮಾಡಲಾಗಿದೆ. ಅಧಿಕಾರ ಕೊಟ್ಟ ಕಾಂಗ್ರೆಸ್ ಪಕ್ಷವನ್ನ ದೂರವಿಟ್ಟು ಸಮಾವೇಶವನ್ನ ಮಾಡುವ ಉದ್ದೇಶ ಏನು? ಸ್ವಾಭಿಮಾನ ಸಮಾವೇಶವನ್ನ ಪಕ್ಷದ ವೇದಿಕೆಯಲ್ಲಿನೇ ಮಾಡಿ, ಪಕ್ಷದ ವೇದಿಕೆ ಬಿಟ್ಟು ಮಾಡುವ ಉದ್ದೇಶ ಒಳ್ಳೆಯದಲ್ಲ. ಕಾಂಗ್ರೆಸ್ ಚಿಹ್ನೆ ಬಳಸಿಕೊಂಡೇ ಹಾಸನ ಸಮಾವೇಶ ಆಯೋಜನೆಯನ್ನ ಮಾಡಿ. ಸಿದ್ದರಾಮಯ್ಯ ಹಾಗೂ ಉಳಿದ ಸಚಿವರಿಗೆ ತಿಳಿ ಹೇಳುವಂತೆ ದೂರಿನ ಪತ್ರದಲ್ಲಿ ಉಲ್ಲೇಖವಾಗಿದೆ. ಪತ್ರದ ಜೊತೆಗೆ ಸಚಿವರಾದಂತಹ KN Rajanna, HC Mahadevappa, MLC Yathindra ಸ್ಥಳ ಪರಿಶೀಲನೆ ಮಾಡ್ತಾ ಇರುವಂತಹ ಫೋಟೋಗಳನ್ನ ಲಗತ್ತಿಸಲಾಗಿದೆ. ಇದು ಡಿಸಿಎಂ ಡಿಕೆಶಿ ಬೆಂಬಲಿಗರು ಮಾಡಿರಬಹುದು ಅಂತ ಹೇಳಲಾಗ್ತಾ ಇದೆ.
ಹೊಳಲ್ಕೆರೆಗಳೇನೆ ಹೊಳವನಹಳ್ಳಿಯಲ್ಲಿ 56 ಎಕರೆ
ನಿಮ್ಗೆ ಬಂತ ಮಾಹಿತಿ? ಅದನ್ನ ಎಕ್ಸಾಮಿನ್ ಮಾಡೋಣ.
ಸರಿ ಸರ್, ಲಾಸ್ಟ್ ಸರ್ಕಾರದಲ್ಲಿ ಕ್ಯಾನ್ಸರ್ ಮತ್ತು ಪ್ರಾಥಮಿಕ ಆಸ್ಪತ್ರೆ ಘೋಷಣೆ ಮಾಡಿದ್ರು ಸರ್, ನಡೀತಾ ಇದೆ. ಬಟ್ ಇನ್ನೂ ಅನುದಾನ ಬಂದಿಲ್ಲ ಸರಿಯಾಗಿ.
ಬರುತ್ತೆ ಬರುತ್ತೆ. ಅದು ಹಂತ ಹಂತವಾಗಿ ಅವರು ಬಿಲ್ಗಳು ಕೊಟ್ಟಾಗೆಲ್ಲ ಕೊಡ್ತಾರೆ.
ಅಲ್ಲ, ವಿವಿ ಉದ್ಘಾಟನೆ ಯಾವಾಗ?
ಒಂದೇ ಸಾರಿ ಕೊಟ್ಬಿಡೋದಿಲ್ಲ. 50 ಕೋಟಿ ಅದಕ್ಕೆ ಅನುದಾನ ಇದೆ ಅಂದಾಗ ಕೆಲಸ ಮಾಡಿ ಕಾಂಟ್ರಾಕ್ಟರ್ ಬಿಲ್ಗಳು ಕೊಟ್ಟಾಗ ಪೇಮೆಂಟ್ಸ್ಗಳು ಆಗುತ್ತೆ.
ಈಗಲೇ ಲಾಸ್ಟ್ ಮೇಲೆ ಕೆಲಸ ಮುಗಿಬೇಕಿತ್ತು, ಬಟ್ ಒಂದು ವರ್ಷ ಲೇಟ್ ಆಯ್ತು.
ಆಗುತ್ತೆ ಈಗ.
ಅಲ್ಲ, ವಿವಿ ಉದ್ಘಾಟನೆ ಯಾವಾಗ ಹೇಳ್ಬಿಡು. ಅಲ್ಲ, ನೀವೇ ಹೇಳಿ, ವಿವಿ ಉದ್ಘಾಟನೆ.
ಸರ್, ವಿಶ್ವವಿದ್ಯಾಲಯ ಉದ್ಘಾಟನೆ ಯಾಕೋ ಸಿಎಂ ಅವ್ರು ಬರ್ತಾ ಇಲ್ಲ.
ಓಕೆ, ಎಲ್ರಿಗೂ ನಮಸ್ಕಾರ. ಆಯ್ತೇನಪ್ಪ ನಮಸ್ಕಾರ ಸ್ವೀಕಾರ ಆಯ್ತಾ? Okay, thank you. ಇಷ್ಟು ಸಮಯ 2ನೇ ತಾರೀಕು ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಇತರೆ ಸಂಪುಟದ ಸಹೋದ್ಯೋಗಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದು. ಹಾಗೆಯೇ ವಿವಿಧ ಇಲಾಖೆಗಳಿಂದ ನಮ್ಮ ಜಿಲ್ಲೆಯ ಜನರಿಗೆ, ರೈತರಿಗೆ ಏನೆಲ್ಲ ಸೌಲಭ್ಯಗಳನ್ನು ವಿತರಣೆ ಮಾಡ್ತಕ್ಕಂಥದ್ದಿದೆ, ಅದು ಒಂದು ದೊಡ್ಡ ಮಟ್ಟದಲ್ಲಿ ಇಡೀ ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲೂ ಕೂಡ ನಡೆದೇ ಇರತಕ್ಕಂಥ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆಯೋಜಕರಿಗೆ ನಾನು ಕೂಡ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಇದರ ಪ್ರಮುಖ ಉದ್ದೇಶ, ನೀವು ಬೆಳಗ್ಗೆ ಎದ್ದು ಪತ್ರಿಕೆಯನ್ನು ನೋಡ್ತಾ ಇರ್ತೀರಿ, ಎಲ್ಲ ಗ್ಯಾರಂಟಿಗಳಿಗೆ ಹಣ ವ್ಯಯ ಆಗ್ಬಿಟ್ಟಿದೆ, ಅಭಿವೃದ್ಧಿ ಕೆಲಸಗಳಿಗೆ ಹಣ ಇಲ್ಲ ಇವ್ರ ಹತ್ರ, ಜನರಿಗೆ ಏನು ಅನುಕೂಲ ಆಗ್ತಾ ಇಲ್ಲ, ಸರ್ಕಾರ ನಿಷ್ಕ್ರಿಯ ಆಗಿದೆ ಅಂತಕ್ಕಂಥ ಸುಳ್ಳು ಆಪಾದನೆಗಳನ್ನ ಏನು ವಿರೋಧ ಪಕ್ಷದವರು ಮಾಡ್ತಾ ಇದ್ದಾರೆ. ಅದಕ್ಕೆ ಇದನ್ನು ಉತ್ತರವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು.
ಏನು ಸುಮಾರು 40,000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳುಗಳಿಗೆ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಸುಮಾರು 41 ಕೋಟಿ ಹಣನೂ ಕೂಡ ಆ ದಿವಸ ವಿತರಣೆ ಮಾಡ್ತಕ್ಕಂಥದ್ದು. ಮತ್ತೆ ಏನು ಖಾತೆಗಳನ್ನ, ಪೌತಿ ಖಾತೆ, ವಾರಸ್ ಖಾತೆ ಇರ್ಬೋದು, ಮತ್ತೆ ಏನು ಕೆಲವು ಗ್ರಾಮಗಳನ್ನಾಗಿ ಘೋಷಣೆ ಮಾಡಿದ್ದಾರೆ, ಅವ್ರಿಗೂ ಕೂಡ ಅವರಿಗೆ ಒಂದು ಪೊಸೆಷನ್ ಸರ್ಟಿಫಿಕೇಟ್ ಕೊಡ್ತಕ್ಕಂಥದ್ದು. ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ವತಿಯಿಂದಲೂ ಕೂಡ ಸಾಮಾನ್ಯ ರೈತರಿಗೆ ಏನೆಲ್ಲ ಅನುಕೂಲಕ್ಕೆ ಬೇಕಿರ್ತಕ್ಕಂಥ ಉಪಕರಣಗಳನ್ನು ವಿತರಣೆಯನ್ನು ಕೂಡ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದು ಅಂತ ಹೇಳಿ ನೀವೆಲ್ಲರೂ ಕೂಡ ನಮ್ಮ ಸರ್ಕಾರದ ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದಕ್ಕೆ ನೀವೆಲ್ಲರೂ ಕೂಡ ನೀವು ತೃಪ್ತಿ ವ್ಯಕ್ತಪಡಿಸ್ತೀರಿ ಅಂತೇಳಿ ನಾನು ಅನ್ಕೊಂಡಿದ್ದೇನೆ. ತೃಪ್ತಿ ಏನಿಲ್ವಲ್ಲ, ಎಲ್ರಿಗೂ ತೃಪ್ತಿ ಇದೆಯಲ್ಲ.
ಇಲ್ಲ, ಆದ್ರೂ ಅದ್ರ ಮಧ್ಯೆ ಕರಪ್ಷನ್ ಅಲಿಗೇಷನ್ಸ್ ತುಂಬಾ ಇದೆ ಸರ್. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇದೆ, ಆಮೇಲೆ
ಈ ಎಕ್ಸೈಸ್ ಏನ್ ಬೇಕು, ನಾಳೆ ಬಾಟ್ಲಲ್ಲಿ ತರ ಇದೆಯಾ ನಿನಗೆ?
ST corporation
ನಾಳೆ ಇರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಏನಿದೆ ಹೇಳಪ್ಪ. ಎಕ್ಸೈಸ್ ಇಲ್ಲ ನೀನು ನೋಡಿ, ನೀನು ಹೇಳಿದ ಕರಪ್ಷನ್ ವಿಚಾರಕ್ಕೆ ಚರ್ಚೆ ಮಾಡೋಣ ಒಂದ್ಸರಿ.
ಅಲಿಗೇಷನ್ಸ್ ಇದೆಯಲ್ಲ ಸರ್. ಅಲ್ಲ, ತೃಪ್ತಿ ಇದೆ, ಬಟ್ ಅಲಿಗೇಷನ್ಸ್ ಹಂಗೆ ಇದೆಯಲ್ಲ
ಅದು ಇದ್ದೇ ಇರ್ಬೇಕು ಯಾವಾಗ್ಲೂ. ಅಲಿಗೇಷನ್ ಇದ್ರೇನೆ ನಾವೆಲ್ಲ ಎಚ್ಚರಿಕೆಯಿಂದ ಕೆಲಸ ಮಾಡೋದು, ನೀವು ನಾವು ಎಲ್ಲರೂ ಸೇರಿ. ಅಲಿಗೇಷನ್ ಇಲ್ಲದೆ ಇದ್ರೆ ನಾವೇನ್ ಮಾಡ್ತಾ ಇದೀವಿ, ಮಾಡೋ ಸರಿ ಅನ್ಕೊಂಡು ನಾವು ತಪ್ಪು ಮಾಡೋ ಸಂದರ್ಭಗಳು ಇರ್ತವೆ. ಅದಕ್ಕೋಸ್ಕರ ಯಾವಾಗಲೂ ನಿಂದಕರು ಇರಬೇಕಯ್ಯ ಅಂತೇಳಿ ಬಸವಣ್ಣವ್ರು ಎಷ್ಟು ಸರಿ ಹೇಳಿದ್ದಾರೆ. ಈ ನಿಂದಕರು ಇಲ್ಲದೆ ಇದ್ರೆ ಏನ್ ಪ್ರಯೋಜನ ಆಗ್ತದೆ?
ಸರ್. ಈಗ ಹಾಸನ್ ಸಮಾವೇಶ
ಅಲ್ಲಪ್ಪ, ಇದಪ್ಪ ಹಾಸನದಿಂದ ಆಮೇಲೆ ಮಾಡೋಣ.
ಸರ್, ಕೆಲವು AICC ದೂರು ಕೊಟ್ಟಿದ್ದಾರೆ.
ಏನ್ ವಿಶೇಷ ಅಂತ ಹೇಳಿದ್ರೆ, ಈಗ ಮಧುಗಿರಿಗೆ ನಾವು ಈಗಾಗಲೇ ಮೈನರ್ ಇರಿಗೇಷನ್ ಅಲ್ಲಿ ಮತ್ತೆ ಎತ್ತಿನೊಳೆಯಲ್ಲಿ ಕಾಮಗಾರಿಗಳು ಎಲ್ಲ ಬರ್ತಾ ಇದ್ದಾವೆ. ಮತ್ತೆ ನಾವು ಕೇಬಲ್ ಕಾಲೇಜ್ ಮಾಡ್ತಕ್ಕಂಥದ್ದು, ಇನ್ನು 10 ಹಲವಾರು ಯೋಜನೆಗಳೇನಿದ್ದಾವೆ. ನಾವು ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಇತರೆ ಇರ್ತಕ್ಕಂಥ ನಮ್ಮ ಚುನಾಯಿತ ಪ್ರತಿನಿಧಿಗಳನ್ನ ಒಳಗೊಂಡಂತೆ ಮತ್ತೊಮ್ಮೆ ಈಗ ತುಂಗಭದ್ರಾಯಿಂದ ಬ್ಯಾಕ್ ವಾಟರ್ಸ್ ಅಲ್ಲಿ ಕುಡಿಯೋ ನೀರನ್ನ ಪಾವಗಡಕ್ಕೆ ತಂದಿದ್ದೇವೆ ನಾವು. ಮತ್ತೆ ಹೀಗೆ ಜನಪರವಾದಂತಹ.